ಪ್ರಿಯರೇ, ನಮಗೆ ಬಾಯಿ ಇದೆ, ನಾವು ಕೂಡ ಕೆಟ್ಟ ಪದಗಳನ್ನು, ಮಾತುಗಳನ್ನು ನಾವು ಮಾತಾಡ್ಬೋದು, ನಾವು ಚಾಡಿಗಳನ್ನು ಹೇಳುವವರಾಗಿ ಇರ್ಬೋದು, ನಾವು ದುಷ್ಟ ಮಾತುಗಳನ್ನು, ಅಸಹ್ಯ ಮಾತುಗಳನ್ನು ಮಾತಾಡುವವರಾಗಿ ನಾವು ಇರ್ಬೋದು. ಆದ್ರೆ ನಾವು ಮಾತಾಡ್ತೀವಾ? ಕಾರಣ ಏನು ಹೇಳ್ರಿ ನೋಡೋಣ. ದೇವರ ಆತ್ಮನ ಏನು ಮಾಡ್ತಾನೆ ನಮ್ಮನ್ನ? ಆ ಕಡೆ ನಾವು ಅವರ ಆ ಕಡೆಯವರಲ್ಲ ನಾವು. ಹಲ್ಲೆಲೂಯಾ. ನಾವು ಯಾವ ಕಡೆಯವರು? ನಾವು ಪರಿಶುದ್ಧ ಮಾರ್ಗದ ಕಡೆಯವರು, ಪರಲೋಕದ ಸಂಸ್ಥಾನಕ್ಕೆ ಸಂಬಂಧಪಟ್ಟಂಥವರು, ಪವಿತ್ರರಾಗುವುದಕ್ಕಾಗಿ ಕರೆಯಲ್ಪಟ್ಟಂಥವರು. ಅದಕ್ಕಾಗಿ ನಮ್ಮ ಬಾಯನ್ನು ನಾವು ಹೆಂಗಿಟ್ಕೊಬೇಕಂತ ಹೇಳುತ್ತೆ ವಾಕ್ಯ, ಶುದ್ಧವಾಗಿ ನಾವು ಇಟ್ಟುಕೊಳ್ಬೇಕು. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳ್ತಾ ಇದೆ, ಬಾಯನ್ನು, ನಾಲಿಗೆಯನ್ನು ನಾವು ಸಂಪೂರ್ಣವಾಗಿ ನಮ್ಮ ಹತೋಟಿಯಲ್ಲಿ ನಾವು ಇಟ್ಟುಕೊಳ್ಳುವವರಾಗಬೇಕು. Hallelujah, praise lord. ದೇವರು ನಮಗೆ ಸ್ವತಂತ್ರ ಕೊಟ್ಟಿದ್ದಾನೆ, ಪುನಃ ನಾವು ದಾಸತ್ವದ ಕಡೆಗೆ ಹೋಗಬಾರದು. ಐದನೇ ಅಧ್ಯಾಯ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಮೊದಲನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಕ್ರಿಸ್ತನು ನಮ್ಮನ್ನ ಸ್ವತಂತ್ರದಲ್ಲಿ ಇರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡ್ರಿ. ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳನ್ನು, ಸಂಗತಿಗಳನ್ನು ಪೌಲನು ತಿಳಿಸ್ತಾ ಇದ್ದಾನೆ. ನಿಮ್ಮ ಬಾಯ ಮಾತಿನ ವಿಷಯವಾಗಿ ನೀವೇನು ಮಾಡಬೇಕಾಗುತ್ತೆ, ಮುಂದೆ ಲೆಕ್ಕ ಒಪ್ಪಿಸಬೇಕಾಗತ್ತೆ. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಮೂವತ್ತಾರನೇ ವಚನದಲ್ಲಿ ನಾವು ಅದರ ಕುರಿತಾಗಿ ಯೇಸು ಸ್ವಾಮಿ ಹೇಳಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ನಾಲ್ಕನೇ ಅಧ್ಯಾಯ ಇಲ್ಲಿ ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ ಇಪ್ಪತ್ತೈದನೇ ವಚನ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ಸುಳ್ಳಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ, ಯಾಕಂದರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿ ಇದ್ದೇವಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಮ್ಮ ಮಾತು ಸಂಪೂರ್ಣವಾಗಿ ಸ್ಥಿರವಾಗಿ ದೇವರನ್ನು ಮೆಚ್ಚಿಸುವಂಥ ಮಾತಾಗಿರಬೇಕೆ ಹೊರತಾಗಿ ಅದನ್ನು ಅನುಕೂಲಕ್ಕೆ ತಕ್ಕದಾದಂಥ ಭಕ್ತಿ ವೃದ್ಧಿಗಾಗಿ ಮಾತಾಡುವವರಾಗಿ ಇರಬೇಕು ಹೊರತಾಗಿ ನಮ್ಮ ಮಾತಿನ ವಿಷಯದಲ್ಲಿಯೂ ಕೂಡ ನಾವು ನ್ಯಾಯ ವಿಚಾರಣೆಗೆ ಒಳಗಾಗುವುದಕ್ಕಾಗಿ ಇರುವಂಥ ಸಮಯದಲ್ಲಿ ನಮ್ಮ ಮಾತುಗಳನ್ನು ಕೂಡ ನಾವು ಹೆಂಗಿರ್ಬೇಕ್ರಿ, ಸೆಲ್ಫ್ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಕ್ಷಮೆ ದಮೆಯ ಒಳಗಡೆ ಇಟ್ಕೊಂಡವರಾಗಿ ನಾವು ಮಾತಾಡುವವರಾಗಿ ಇರಬೇಕು ಪ್ರೇಯರ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಮಾತೇ ಮುತ್ತು, ಮಾತೇ ಮೃತ್ಯು ಅಂತೇಳಿ. Hallelujah, praise lord. ಮಾತೇ ಮುತ್ತು, ಅದೇ ಮಾತಿನಿಂದನೇ ನಾವು ಇತರನ್ನು ಕೂಡ ಸಾಯಿಸ್ಬೋದು. ಮತ್ತೆ ಹೇಳುತ್ತೆ, ನಾವು ಗಾದೆ ಮಾತಲ್ಲಿ ನಾವು ನೋಡುವಾಗ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಒಡೆದಂಥ ಮುತ್ತನ್ನು ಮತ್ತೆ ಕೂಡ್ಸೋಕ್ಕಾಗುತ್ತಾ? ಮಾತು ಆಡೋದಕ್ಕಿಂತ ಮುಂಚಿತವಾಗಿಯೇ ನಾವು ಆಲೋಚಿಸಿ ನಾವೇನು ಮಾಡ್ಬೇಕ್ರಿ, ಮಾತಾಡುವವರಾಗ್ಬೇಕು. ಅದ್ರ ಸಲುವಾಗಿ ನಾಲಿಗೆಯನ್ನ ಕಡಿವಾಣದಲ್ಲಿ ಇರಿಸಿಕೊಂಡವನೇ ಅವನು ಧನ್ಯನಾಗ್ತಾನೆ ಎಂಬುದಾಗಿ ನಾವು ಆ, ಅದೇ ಯಾಕೋಬನ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ನಾವೆಲ್ಲರೂ ಮೂರನೇ ಅಧ್ಯಾಯ ತೆಗೆದಿದ್ದೀರಮ್ಮ, ಎರಡನೇ ವಚನ, ಅನೇಕ ವಿಷಯಗಳಲ್ಲಿ ನಾವೆಲ್ಲರೂ ತಪ್ಪುವುದುಂಟು, ಒಬ್ಬನು ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು, ತನ್ನ ದೇಹವನ್ನೆಲ್ಲ ಸ್ವಾಧೀನ ಪಡಿಸಿಕೊಳ್ಳುವುದಕ್ಕೆ ಸಮರ್ಥನೂ ಆಗಿದ್ದಾನೆ. ನಾವು ಕುದುರೆಗಳನ್ನು ಸ್ವಾಧೀನ ಮಾಡಿಕೊಳ್ಳಬೇಕೆಂದಿರುವಾಗ ಅವುಗಳ ಬಾಯಿಗೆ ಕಡಿವಾಣ ಹಾಕುತ್ತೇವಲ್ಲ, ಆಗ ಅವುಗಳ ದೇಹವನ್ನೆಲ್ಲ ತಿರುಗಿಸುವುದಕ್ಕೆ ಆಗುತ್ತದೆ. ಹಡಗುಗಳನ್ನೆಲ್ಲ ಹಡಗುಗಳನ್ನು ನೋಡಿರಿ, ಅವು ಬಹು ದೊಡ್ಡವು, ಬಲವಾದ ಗಾಳಿಯಿಂದ ಬಡಿಸಿಕೊಂಡು ಹೋಗುತ್ತವೆ. ಆದರೂ ನಡೆಸುವವನು ಬಹು ಸಣ್ಣ ಚುಕ್ಕಾಣಿಯಿಂದ ಅವುಗಳನ್ನು ತನ್ನ ಮನಸ್ಸಿಗೆ ಬಂದ ಕಡೆಗೆ ತಿರುಗಿಸುತ್ತಾನೆ. ಹಾಗೆಯೇ ನಾಲಿಗೆಯು ಕೂಡ ಚಿಕ್ಕ ಅಂಗವಾಗಿದ್ದರೂ ದೊಡ್ಡ ಕಾರ್ಯಗಳನ್ನು ಏನು ಮಾಡುತ್ತಂಥದ್ದು ಕೊಚ್ಚಿಕೊಳ್ಳುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಚಿಕ್ಕ ಬೆಂಕಿಯೇ ಇಡೀ ಕಾಡನ್ನು ನಾಶ ಮಾಡುವ ರೀತಿಯಲ್ಲಿ ಚಿಕ್ಕ ಅಂಗದೋಪಾದಿಯಲ್ಲಿ, ಕಿಚ್ಚಿನೋಪಾದಿಯಲ್ಲಿ ಇರ್ತಕ್ಕಂಥ ಈ ನಾಲಿಗೆ ನಮ್ಮನ್ನು ಕೂಡ ಅದೇನು ಮಾಡುತ್ತೆ ರೀ? ಸಾಯಿಸುವಂಥ ಸ್ಥಿತಿಯ ಕಡೆಗೆ, ನಾಶನದ ಸ್ಥಿತಿಯ ಕಡೆಗೆ, ನರಕ ಯಾತನೆಯ ಸ್ಥಿತಿಯ ಕಡೆಗೆ ಅದೇನು ಮಾಡುತ್ತೆ, ನಮ್ಮನ್ನು ನಡೆಸಿಕೊಂಡು ಹೋಗುತ್ತೆ. ಅದಕ್ಕಾಗಿ ಎರಡನೇದಾಗಿ ನಾವು ಮೊದಲನೇದಾಗಿ ದೇವರನ್ನ, ದೇವರ ವಿಷಯದಲ್ಲಿ ದೇವರ ಸ್ಥಾನವನ್ನು ಯಾರಿಗೂ ಕೊಡಲಾರ್ದ ಹಾಗೆ ನಾವು ದೇವರನ್ನೇ ನೋಡುವವರಾಗಬೇಕು. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ನಮ್ಮ ನಾಲಿಗೆ ವಿಷಯದಲ್ಲಿ ನಾವು ಬಹಳ ಜಾಗರೂಕತೆ ಉಳ್ಳವರಾಗಿ ಜೀವಿಸುವವರಾಗಬೇಕು. ಪೌಲನು ಒಂದು ಕಡೆಗೆ ಹೇಳ್ತಾನೆ ಈ ರೀತಿಯಾಗಿ ಏನಂತಂದ್ರೆ, ನಿಮ್ಮ ಮಾತುಗಳು ರಸಭರಿತವಾಗಿ ಇರಬೇಕು, ನಿಮ್ಮ ಸಂಭಾಷಣೆಯು ಹಿತವಾಗಿ ಇರಬೇಕು ಎಂಬುದಾಗಿ. ಹಲ್ಲೆಲೂಯಾ. ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸುವುದಕ್ಕೆ ಅನೇಕ ಕಾರಣಗಳು ಇದ್ದಾಗಲೂ ಕೂಡ ಅವುಗಳನ್ನು ದೂಷಿಸುವಂಥ ನಾಲಿಗೆಯಾಗಿ, ದೂ ದೋಷ ಆರೋ ಆರೋಪಣೆಯನ್ನು ಮಾಡುವಂಥ ನಾಲಿಗೆಯಾಗಿ ನಿಮ್ಮ ನಾಲಿಗೆ ಇರಬಾರದು. ಅದಕ್ಕಾಗಿ ಮಾತುಗಳ ವಿಷಯದಲ್ಲಿ ನಾವು ಬಹಳ ಜಾಗರೂಕತೆಯಿಂದ ಇರಬೇಕು. ಯಾಕೆ ಮಾತುಗಳ ವಿಷಯದಲ್ಲಿ ಜಾಗರೂಕತೆಯಿಂದ ಇರಬೇಕಂದ್ರೆ, ಮತ್ತಾಯನ ಬರೆದ ಸುವಾರ್ತೆ ಒಂದ್ಸಾರಿ ತೆಗಿತೀರಿ, ವಚನ ಓದ್ಕೋ ಅನ್ನೋ ಸಮಯದಲ್ಲಿ ಇಪ್ಪತ್ತಾರು. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ ಎಂಬುದಾಗಿ. ಹಲ್ಲೆಲೂಯಾ. ಅದಕ್ಕಾಗಿ ಮಾತು ಎನ್ನುವಂಥದ್ದು ಬಹಳ ಮುಖ್ಯ. ನಮ್ಮ ನಾಲಿಗೆ ವಿಷಯದಲ್ಲಿ ನಾವು ಹತೋಟಿಯಲ್ಲಿರುವವರ, ಸೆಲ್ಫ್ ಕಂಟ್ರೋಲ್ ಅಂದ್ರೆ ಏನ್ರಿ, ಒಂದು ಹತೋಟಿಯಲ್ಲಿ ನಾವು ಇರುವವರಾಗಬೇಕು. ಆತ್ಮನೇ ನಮ್ಮನ್ನ ನಡೆಸುವ ಆತನಾಗಿರ್ಬೇಕು. ಆತ್ಮನಿಗೆ ನಾವು ಆಳ್ವಿಕೆ ಕೊಟ್ರೆ, ಒಂದು ಹಾಡು ಹಾಡಿದ್ರೆ ಹೌದ್ರಿ, ಈಜುವ ಒಂದು ಸ್ಥಿತಿಯಲ್ಲಿ ನಮ್ಮನ್ನು ನೀನು ನಡೆಸ್ಬೇಕಂತ, ಮೊಣಕಾಲದಷ್ಟಲ್ಲ, ಸೊಂಟದಷ್ಟಲ್ಲ. ಎಸ್ಕೇಲ್ನ ಗ್ರಂಥದಲ್ಲಿ ಇರ್ತಕ್ಕಂಥ ಒಂದು ಸಂಗತಿ ಪ್ರಿಯರೇ. ಹಲ್ಲೆಲೂಯಾ. ಹೆಂಗಂತ ನಾವು ಮುಳುಗುವಷ್ಟು ಆತ್ಮನಲ್ಲಿಯೇ ಇರುವಷ್ಟು, ಆತ್ಮನೇ ನಮಗೆ ಪ್ರತಿಯೊಂದು ಮಾರ್ಗದರ್ಶನ ನೀಡುವಷ್ಟರ ಮಟ್ಟಿಗೆ ನಮ್ಮ ಭಕ್ತಿಯ ಜೀವಿತ ಎನ್ನುವಂಥದ್ದು ಇರಬೇಕು ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಇವತ್ತು ನಿನ್ನ ಮಾತುಗಳು ಏನಾಗಿದ್ದಾವೆ. ಹಲ್ಲೆಲೂಯಾ. ಪ್ರೇಸ್. ಒಬ್ಬ ತಾಯಿ ಮಾತಾಡಿದ್ಲು ಪ್ರಿಯರೇ. ಯಾರ ಕುರಿತಾಗಿ ಮಾತಾಡಿದ್ಲು? ಸ್ವಂತ ತಮ್ಮನ ಕುರಿತಾಗಿ. ಅಣ್ಣ ಅಕ್ಕ ಮಾತಾಡ್ತಾ ಇದ್ದಾರೆ, ನಿನ್ನ ಸಂಗಡ ಮಾತ್ರವೇ ದೇವರು ಮಾತನಾಡುವುದಾ ಅಂತೇಳಿ ಮಾತಾಡಿದ್ರು. ಯಾರ ಕುರಿತಾಗ್ರಿ? ಮೋಶೆಯ ಕುರಿತಾಗಿ. ಯಾರು ನಾವು ನೋಡ್ತಾ ಇದ್ದೇವೆ, ಮಿರಿಯಾಮಳು ಮತ್ತು ಆರೋನನು. ಹಲ್ಲೆಲೂಯಾ. ಆಕೆ ಮಾತಾಡಿದ ಕಾರಣಕ್ಕಾಗಿ ಆಕೆಗೆ ಶಿಕ್ಷೆ ಬಂತು. ಎಂಥ ಶಿಕ್ಷೆ ಬಂತಂತೆ? ತೊನ್ನು ಹತ್ತಿತ್ತಂತೆ ಆಕೆಗೆ. ಹಲ್ಲೆಲೂಯಾ. ಸುಮಾರು ದಿವಸಗಳ ಕಾಲ ಆಕೆ, ಆ, ನಾವು ನೋಡ್ತಾ ಇದ್ದೇವೆ, ಡೇರೆಯಿಂದ ಹೊರಗಡೆ ಇರಬೇಕಾಯ್ತು. ಇಸ್ರಾಯೇಲ್ಯರ ಮುಂದಿನ ಪ್ರಯಾಣಕ್ಕೆ ತಡೆಯಾದಂಥ ಒಬ್ಬ ತಾಯಿಯಾಗಿ ಆಕೆ ಕಂಡು ಬಂದ ಪ್ರಿಯರ. ಕಾರಣ ಒಂದೇ, ಆಕೆಯ ಬಾಯಿಯ ಮಾತು ಪ್ರಿಯ. ಹಲ್ಲೆಲೂಯಾ, ಪ್ರೇಸ್. ಸುಳ್ಳು ಹೇಳಿದ್ರು ಅನನ್ಯ ಮತ್ತು ಸಫೈರಳು. ಐದನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ ಸುಳ್ಳು ಹೇಳಿದ್ರು, ಅವರದೇ ಹಣ, ಆದರೆ ಇಲ್ಲ ಇಷ್ಟಕ್ಕೆ ಮಾರಿದೀವಿ ಹೊಲದ ವಿಷಯದಲ್ಲಿ ಸುಳ್ಳು ಹೇಳಿದ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರಿಗೆ ಕೊಡುವಂಥ ಸ್ಥಾನವನ್ನು ಅವರು ಕೊಡದೆ, ದೇವರಿಗೆ ಕೊಡಬೇಕಾದಂಥ ಒಂದು ಸಂಗತಿಯನ್ನು, ಒಂದು ವಸ್ತುವನ್ನು, ಹಣವನ್ನು ಅವರಿಗೆ ಕೊಡದೆ ಅವರು ಸುಳ್ಳಾಡಿದ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ನೀನು ಆತ್ಮನನ್ನು ವಂಚಿಸಿದ ಕಾರಣಕ್ಕಾಗಿ ಅವರಿಬ್ಬರು ಆವತ್ತಿನ ದಿವಸ ಏನಾಯ್ತು ರೀ, ಸಾಯ್ಬೇಕಾಯ್ತು ಪ್ರಿಯರೇ. ಅದಕ್ಕಾಗಿ ಮಾತು ಬಹಳ ಮುಖ್ಯ. ಅದಕ್ಕಾಗಿ ಯೋಬನ ಹೆಂಡತಿ ಕೂಡ ಮಾತು, ಯೋಬ ಹೇಳ್ತಾ ಇದ್ದಾನೆ, ಹುಚ್ಚಕ್ಕೆ ಮಾತಾಡಿದಂಗೆ ನೀನು ಮಾತಾಡಬೇಡ, ಅಲ್ಲಿ ಮೂರ್ಖಳು ಮಾತಾಡಿದಂತೆ ನೀನು ಮಾತಾಡಬೇಡ. ದೇವರಿಂದ ನಾವು ಯಾವಾಗಲೂ ಒಳ್ಳೆಯದನ್ನೇ ಹೊಂದಿಕೊಳ್ಳಬೇಕಾ, ಕೆಟ್ಟದ್ದು ಹೊಂದಿಕೊಳ್ಳಬಾರ್ದಾ? ಹಲ್ಲೆಲೂಯಾ. ಪ್ರೇಸ್. ಯಾವಾಗಲೂ ಸುಖನೇ ಇರಬೇಕಾ, ದುಃಖ ಬೇಡವಾ ಎಂಬುವಂಥ ರೀತಿಯಲ್ಲಿ ಯೋಬನು ಏನು ಮಾಡ್ತಾ ಇದ್ದಾನ್ರಿ, ಆತನ ಹೆಂಡತಿಗೆ ಹೇಳ್ತಾ ಇದ್ದಾನೆ. ಮತ್ತೆ ಯೋಬ ಕ್ಷಮಿಸಿ ಮತ್ತೆ ಆಕೆಯನ್ನ ಸೇರಿಸಿಕೊಂಡಾಗ ಮತ್ತೆ ನಾವು ನೋಡ್ತಾ ಇದ್ದೇವೆ, ದೇವರು ಅದೇ ಹೆಂಡತಿಯಿಂದ ಹತ್ತು ಮಕ್ಕಳನ್ನು ಪುನಃ ದೇವರು ಏನು ಮಾಡಿದ್ರಿ, ಅನುಗ್ರಹಿಸಿದ್ರು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಯರ್. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಮಾತುಗಳ ವಿಷಯದಲ್ಲಿ ನಾವು ಹತೋಟಿ ಉಳ್ಳವರಾಗಿರಬೇಕು. ಆ ನಾಲಿಗೆಯನ್ನ ಹೆಂಗಂದ್ರೆ ಹಂಗೆ ನಾವು ಏನು ಮಾಡಬಾರ್ದು, ಹರಿ ಹರಿಬಿಡಬಾರ್ದು. ಹಲ್ಲೆಲೂಯಾ. ಯಾಕಂದ್ರೆ ಆ ಮಾತೆ ಮುಂದೆ ನಮ್ಮ ಪ್ರಾಣಕ್ಕೆ ಕುತ್ತು ತರುವಂಥ ರೀತಿಯಲ್ಲಿ ಕೂಡ ಬದಲಾವಣೆ ಆಗಬಹುದು. ಅದಕ್ಕಾಗಿ ನೀವು ಆತ್ಮನಲ್ಲಿರುವವರಾಗಿ ನೀವು ಮಾತಾಡ್ರಿ. ಹಲ್ಲೆಲೂಯಾ. ಆತ್ಮಗಳ ರಕ್ಷಣೆಗೋಸ್ಕರವಾಗಿ ನೀವು ಮಾತಾಡ್ರಿ. ಆತ್ಮ ಸಂಬಂಧಗಳನ್ನು ದೇವರಿಗೆ ಹಾಡುವುದಕ್ಕಾಗಿ ಕೀರ್ತನೆ ರೂಪದಲ್ಲಿ ನೀವು ಮಾತಾಡುವವರು ಆಗ್ರಿ. ನಿಮ್ಮ ಜೀವಿತವನ್ನು ಸಂಪೂರ್ಣವಾಗಿ ದೇವರಲ್ಲಿಯೇ ಇರಿಸಿಕೊಂಡವರಾಗಿ ಜೀವಿಸುವವರಾಗಿರಿ. ನಿಮ್ಮ ಮಾತುಗಳಿಗೆ ನ್ಯಾಯ ವಿಚಾರಣೆ ಇದೆ ಅಂದ ಮೇಲೆ ಸುಮ್ಮನೆ ಆಡುವಂಥ ಪ್ರತಿಯೊಂದು ಮಾತು, ಎಷ್ಟು ಮಾತುಗಳನ್ನು ನಾವು ದೇವರನ್ನ ಧಿಕ್ಕಾರ ಮಾಡಿದ ಉಪಾಧಿಯಲ್ಲಿ ಮಾತಾಡಿದ್ವಿ, ಒಂದು ಸಾರಿ ನೀವು ಆಲೋಚನೆ ಮಾಡಿ, ಇವತ್ತು ಕ್ಷಮಾಪಣೆಯನ್ನು ಕೇಳ್ರಿ, ದೇವರು ಕ್ಷಮಿಸ್ತಾನೆ. ದೇವರು ಇನ್ನು ಮುಂದೆ ನಾನು ನಿನ್ನ ಆತ್ಮನ ಆಳ್ವಿಕೆಯಲ್ಲಿ ಒಳಪಟ್ಟವನಾಗಿ ನಿನ್ನ ಮಾತುಗಳಿಂದ ನನ್ನನ್ನು ತುಂಬಿಸು ಎಂಬುದಾಗಿ. ದೈವ ವಿರೋಧಿಯ ಮಾತುಗಳಲ್ಲ ಸ್ವಾಮಿ, ನಿನಗೆ ಸ್ತೋತ್ರ ಸಲ್ಲಿಸುವಂಥ ಮಾತುಗಳಾಗಿ, ನಿನಗೆ ಮಾನ ತರುವಂಥ ಮಾತುಗಳಾಗಿ ನನ್ನ ಮಾತುಗಳು ಇರಲಿ ಎಂಬುದಾಗಿ. ಅದಕ್ಕಾಗಿ ಪ್ರೇಯರ್, ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಿದ್ರೆ, ಇವತ್ತಿನ ಜನರು ಮಾತಿನಿಂದ ಸನ್ಮಾನಿಸ್ತಾರೆ, ಆದರೆ ಮನಸ್ಸುಗಳೆಲ್ಲ ಏನಾಗಿರುವಂಥವ್ರದ್ದು ದೂರ ಆಗಿದೆ. ಅದೇ ಮತ್ತಾಯನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಸ್ವಾಮಿಯವರು ಹೇಳ್ತಾ ಇದ್ದಾರೆ ಏನಂತ ಹೇಳಂತಂದ್ರೆ, ಎಂಟನೇ ವಚನ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವವರ ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದಕ್ಕಾಗಿ ಮನುಷ್ಯರದನ್ನು ಮಾಡಿರುವಂಥದ್ದು ನೋಡಬೇಡ್ರಿ. ನಿಮಗೆ ದೇವರು ಸತ್ಯವೇದ ಬೈಬಲ್ ಏನು ಹೇಳ್ತಾ ಇದೆ ಅದನ್ನು ನೀವು ನೋಡುವವರಾಗಿರಿ. ಹಲ್ಲೆಲೂಯಾ. ನಿಮ್ಮ ಒಂದು ನಾವು ನೋಡ್ತಾ ಇದ್ದೇವೆ, ದೇವರ ಸ್ಥಾನವನ್ನು ನಾವು ಯಾರಿಗೂ ಕೊಡಬಾರ್ದು. ನಮ್ಮ ಮಾತುಗಳ ವಿಷಯದಲ್ಲಿ ನಾವು ಎಲ್ಲೆಯನ್ನು ಮೀರಿ, ನಾವು ಹತೋಟಿಯನ್ನು ಹದ್ದನ್ನು ಮೀರಿ ನಾವು ಮಾತಾಡುವವರಾಗಿ ಇರಬಾರ್ದು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ಈ ವಿಷಯದಲ್ಲಿ ನಾವು ಕ್ಷಮೆ ದಮೆಯ ವಿಷಯವಾಗಿ ನಾವು ನಮ್ಮ ಜೀವಿತ ನಾವು ಚೆನ್ನಾಗಿ ನಾವೇನು ಮಾಡ್ಬೇಕ್ರಿ, ಭಕ್ತಿಯ ಒಂದು ಮಾರ್ಗದಲ್ಲಿ ಬೆಳೆಸಿಕೊಂಡು ನಡೆಸಿಕೊಂಡು ಹೋಗುವವರಾಗಿ ಇರಬೇಕು.